ವಿಜಯಪುರ: ಪೋಷಕರು ಮಕ್ಕಳ ಶಿಕ್ಷಣಕ್ಕೆ ಒತ್ತು ನೀಡಿ, ಶಿಕ್ಷಣ ಮುಂದುವರಿಸಿ, ಆರ್ಥಿಕ ಸಂಕಷ್ಟಕ್ಕೆ ಸಿಲುಕಿದ ವಿದ್ಯಾರ್ಥಿಗಳನ್ನು ಗುರುತಿಸಿ ಅವರ ವ್ಯಾಸಂಗದ ಖರ್ಚು ವೆಚ್ಚ ಭರಿಸುವತ್ತ ಸಂಘ ಗಮನ ಹರಿಸಬೇಕೆಂದು ದೇವನಹಳ್ಳಿ ತಾಲೂಕು ಒಕ್ಕಲಿಗರ ಸಂಘದ ಅಧ್ಯಕ್ಷರಾದ ಬೈರೇಗೌಡ ಹೇಳಿದರು. ದೇವನಹಳ್ಳಿ ತಾಲೂಕು ಒಕ್ಕಲಿಗರ ಸಂಘದ ವತಿಯಿಂದ ವಿಜಯಪುರ ಪಟ್ಟಣದ ಶ್ರೀ ನೀಲಗಿರೇಶ್ವರ ವಿದ್ಯಾನಿಕೇತನ ಶಾಲಾ ಆವರಣದಲ್ಲಿ ತಾಲೂಕು ಒಕ್ಕಲಿಗರ ಸಮುದಾಯದ ಮಕ್ಕಳಿಗೆ ಎಸ್ಎಸ್ಎಲ್ಸಿ ಮತ್ತು ಪಿಯುಸಿಯಲ್ಲಿ ಹೆಚ್ಚು ಅಂಕಗಳಿಸಿದ ವಿದ್ಯಾರ್ಥಿ ವಿದ್ಯಾರ್ಥಿನಿಯರಿಗೆ ಪ್ರತಿಭಾ ಪುರಸ್ಕಾರ ಕಾರ್ಯಕ್ರಮದಲ್ಲಿ ಮಾತನಾಡಿ, ಬೇರೆಯವರನ್ನು ಹೀಗಳೆಯುವ ಬದಲು ಒಕ್ಕಲಿಗರು ಸಂಘಟಿತರಾಗಬೇಕು. ಮಕ್ಕಳಿಗೆ ಶಿಕ್ಷಣ ಕೊಡಿಸಿ ಅವರೇ ಆಸ್ತಿವಂತರಾಗುವಂತೆ ಮಾಡಬೇಕು ಎಂದರು.
ಬೆಳೆಯುವ ಹಂತದಲ್ಲಿ ಇವತ್ತು ನಾವು ಬೆಳೆಸ್ತಾ ಇದ್ದೀರಿ.
ವಿಜಯಪುರ ಪಟ್ಟಣದ ಶ್ರೀ ನೀಲಗಿರೇಶ್ವರ ವಿದ್ಯಾನಿಕೇತನ ಶಾಲೆಯ ಆಡಳಿತ ಮಂಡಳಿ ಅಧ್ಯಕ್ಷರಾದ ವೀರಣ್ಣಗೌಡ ಮಾತನಾಡಿ, ಜನಸಾಮಾನ್ಯರು ಯಾವಾಗಲೂ ಪ್ರಾಮಾಣಿಕತೆಗೆ ಬದ್ಧರಾಗಿರಬೇಕು.
ಒಂದು ಸುಂದರವಾದಂತಹ ಒಂದು ಕ್ರೀಡಾಂಗಣ, ಒಂದು ಶಿಕ್ಷಣ, ಎಲ್ಲ ಇನ್ಫ್ರಾಸ್ಟ್ರಕ್ಚರ್ ಇರ್ತಕ್ಕಂಥ ಒಂದು ಶಿಕ್ಷಣ ಸಂಸ್ಥೆ.
ಸಮಾಜದಲ್ಲಿ ನಾವು ಅವರು ಎನ್ನುವುದಕ್ಕಿಂತ ಎಲ್ಲರೂ ಶೈಕ್ಷಣಿಕವಾಗಿ, ಸಾಮಾಜಿಕವಾಗಿ, ಆರ್ಥಿಕವಾಗಿ ಸಬಲರಾದರೆ ದೇಶ ಪ್ರಗತಿಯಾಗುತ್ತದೆ. ವಿದ್ಯಾರ್ಥಿಗಳಲ್ಲಿ ಸುಪ್ತ ಪ್ರತಿಭೆ ಅಡಗಿರುತ್ತದೆ. ಶೈಕ್ಷಣಿಕ ಪ್ರಗತಿಗೆ ಒತ್ತು ನೀಡಿದಾಗ ಸಬಲೀಕರಣಕ್ಕೆ ಆದ್ಯತೆ ಕೊಟ್ಟಂತಾಗುತ್ತದೆ. ವಿಜಯಪುರ ಪಟ್ಟಣದ ನೀಲಗಿರೇಶ್ವರ ವಿದ್ಯಾನಿಕೇತನ ಶಾಲೆಯ ವಿದ್ಯಾರ್ಥಿನಿಯು ರಾಜ್ಯದಲ್ಲಿ ಪ್ರಥಮ ರ್ಯಾಂಕ್ ಪಡೆದು ಶಾಲೆಗೆ ಕೀರ್ತಿ ತಂದಿರುತ್ತಾಳೆ. ಅವರಿಗೆ ಶಾಲಾ ಪರವಾಗಿ ವಿಶೇಷ ಅಭಿನಂದನೆಗಳನ್ನು ತಿಳಿಸುತ್ತೇನೆ ಎಂದರು. ಕಾರ್ಯಕ್ರಮದಲ್ಲಿ ತಾಲೂಕು ಒಕ್ಕಲಿಗರ ಸಂಘದ ಕಾರ್ಯದರ್ಶಿ ಗೋನಿಹಳ್ಳಿ ಮುನಿರಾಜು, ಜಾಲಿಗೆ ಶ್ರೀರಾಮಣ್ಣ, ಭುವನಹಳ್ಳಿ ಮುನಿರಾಜು, ಎಸ್ಎಲ್ವಿ ಮುನಿರಾಜು, ಜೆ.ಪಿ. ನಾರಾಯಣ್, ನೆರಗನಹಳ್ಳಿ ಶ್ರೀನಿವಾಸ್, ಬೋದಿಗೆರೆ ಶ್ರೀನಿವಾಸ ಗೌಡ್ರು ಮತ್ತು ಶ್ರೀ ನೀಲಗಿರೇಶ್ವರ ವಿದ್ಯಾನಿಕೇತನ ಶಾಲಾ ಆಡಳಿತ ಮಂಡಳಿಯ ನಾರಾಯಣಸ್ವಾಮಿ, ನಾಗರಾಜ್, ಕೇಶವಪ್ಪ, ವಿ.
ರೂಪಾಯಿ ನಗದು ಬಹುಮಾನವನ್ನು ನೀಡ್ತಾ ಇದ್ದಾರೆ ಶಾಲೆಯ ಆಡಳಿತ ಮಂಡಳಿಯವರು.
ನಾಗರಾಜ್ ತೋಟದಪ್ಪ, ವೆಂಕಟೇಶ್ ಹಾಗೂ ಶಾಲಾ ಮುಖ್ಯೋಪಾಧ್ಯಾಯರು, ಶಾಲಾ ಶಿಕ್ಷಕರು, ಸಿಬ್ಬಂದಿ ವರ್ಗ ಹಾಜರಿದ್ದರು.
ಅದೇ ರೀತಿ ಪವನ್ ಕುಮಾರ್ ಅವರಿಗೂ ಸಹ 5,000 ರೂಪಾಯಿ ನಗದು ಬಹುಮಾನವನ್ನ ನೀಡ್ತಾ ಇದ್ದಾರೆ. 10,000.
ಇದ್ದಾರೆ. ಇಂಥವರು ತುಂಬ ಕಷ್ಟದಿಂದ ಬಂದವರು. ರಾಧಾಕೃಷ್ಣರವರು ಟೀಚರ್ ಆಗಿದ್ದರು. ಟೀಚರ್ಸ್ ಡೇ ಅಂತ ಅವರು ಸ್ಪೆಷಲ್ ಆಗಿದೆ. ತಾವೆಲ್ಲ ಇಲ್ಲಿ ಕುಳಿತುಕೊಂಡು ನಾನು ಕೆಲವು ಮಾತುಗಳನ್ನು ಹೇಳಿದ್ರಿಂದ ಸಂಘದ ಅಧ್ಯಕ್ಷರಾಗಿ ನಾನು ಒಂದು ಮಾತು ಹೇಳ್ತೀನಿ. ನಮ್ಮ ಜನಾಂಗ ಸುಮಾರು ದೇವನಹಳ್ಳಿ ತಾಲೂಕಿನಲ್ಲಿ 66,000 ಜನ ಇದೆ ಸುಮಾರು ಅಜಮಾಯಿಶ್. ಅದರಲ್ಲಿ ನಮ್ಮ ಸಂಘದಲ್ಲಿ ಒಂದು 11,000 ಜನ ಈಗಾಗಲೇ ನೋಂದಣಿ ಆಗಿದ್ದಾರೆ. ನಮ್ಮ ಸಂಘ ಇನ್ನೂ ಬಾಲ್ಯಾವಸ್ಥೆಯಲ್ಲಿದೆ. ಚಿಕ್ಕಬಳ್ಳಾಪುರ ಸಂಘ ಥರ ಇಲ್ಲ. ಚಿಕ್ಕಬಳ್ಳಾಪುರ ಸಂಘದಲ್ಲಿ ಪ್ರತ್ಯೇಕ ಮಹದೋಕಾರವಾಗಿ ಬೆಳೆಯುತ್ತೆ. ಯಾಕಂದರೆ ನಮ್ಮ ಸಂಘದ ನಿರ್ದೇಶಕರು ಎಲ್ಲ ಸಾಮೂಹಿಕವಾಗಿ ನಮಗೆ ಶಕ್ತಿಯನ್ನು ಕೊಡ್ತಾ ಇದ್ದಾರೆ. ಅದೇ ರೀತಿ ತಾಲೂಕಿನ ನಮ್ಮ ಸಮುದಾಯದವರು ಸಹ ಇದಕ್ಕೆ ಶಕ್ತಿಯನ್ನು ಕೊಟ್ಟು ನಮ್ಮ ಜನಾಂಗದ ಏಳಿಗೆಗಾಗಿ ತಾವೆಲ್ಲರೂ ಕೊಡುಗೆ ಕೊಡಬೇಕು ಅಂತೇಳಿ ಈ ಕೆಲವು ಮಾತುಗಳನ್ನ ತಮ್ಮ ಮುಂದೆ ಆಡಿದ್ದಕ್ಕೆ ನನ್ನ ಮಾತುಗಳನ್ನು ಹೊಂದಿಸಿ ನನ್ನ ಭಾಷಣಕ್ಕೆ ವಿರಾಮಗೊಳಿಸ್ತೇನೆ.
ಒಕ್ಕಲಿಗರ ಸಂಘದ ಕಾರ್ಯಕಾರಿ ಸಮಿತಿಯಲ್ಲಿ ವಿಷಯ ಪ್ರಸ್ತಾಪವಾದಾಗ ದೇವನಹಳ್ಳಿ ಮುಖ್ಯ ಕೇಂದ್ರದಲ್ಲೇ ಕಾರ್ಯಕ್ರಮಗಳಾದರೆ ಒಕ್ಕಲಿಗರ ಸಂಘ ಮತ್ತೆ ಇವರು ನೀವು ಮಾಡ್ತಾ ಇರ್ತಕ್ಕಂಥ ಸಮಾಜ ಸೇವೆ ತಾಲೂಕಿನ ಎಲ್ಲ ಗ್ರಾಮಾಂತರ ಪ್ರದೇಶಕ್ಕೂ ವಿಕೇಂದ್ರೀಕರಣ ಆಗಬೇಕಾದ್ರೆ ಒಂದು ಬಾರಿ ವಿಜಯಪುರಕ್ಕೆ, ವೆಂಕಟಗಿರಿ ಕೋಟೆಗೆ, ಬೂದಿಗೆರೆಗೆ, ಎಲ್ಲ ಕುಂದಾಣಕ್ಕೆ, ಎಲ್ಲ ಗ್ರಾಮಾಂತರ ಪ್ರದೇಶಕ್ಕೆ ಹೋಗಿ ಅಲ್ಲಿನ ಪ್ರತಿಭಾವಂತ ವಿದ್ಯಾರ್ಥಿಗಳಿಗಿರ್ಬೋದು, ಯಾವುದೇ ಒಂದು ಸಾಮಾಜಿಕ ಕಾರ್ಯಗಳಿರ್ಬೋದು, ಯಾವುದೇ ಕಾರ್ಯಕ್ರಮಗಳು ಜನರಿಗೆ ತಲುಪಬೇಕಾದ್ರೆ ಗ್ರಾಮಾಂತರ ಪ್ರದೇಶಕ್ಕೆ ಸಂಘವನ್ನು ಕೊಂಡೊಯ್ಯಬೇಕು ಅಂತಕ್ಕಂಥ ಒಂದು ಅಭಿಪ್ರಾಯವನ್ನು ನಾನು ಮಂಡನೆ ಮಾಡಿದಾಗ ನಮ್ಮ ಸಂಘದ ಅಧ್ಯಕ್ಷರು ಮತ್ತು ನಿರ್ದೇಶಕರು, ಎಲ್ಲ ಆಡಳಿತ ಮಂಡಳಿಯವರು ಅದಕ್ಕೆ ಒಪ್ಪಿ ನಮ್ಮ ವಿಜಯಪುರದಲ್ಲಿ ಶ್ರೀ ನೀಲಗಿರೀಶ ವಿದ್ಯಾನಿಕೇತನದಲ್ಲಿ ಈ ಪ್ರತಿಭಾ ಪುರಸ್ಕಾರವನ್ನು ಹಮ್ಮಿಕೊಂಡಿರೋದ್ರಿಂದ ಅವರೆಲ್ಲರಿಗೂ ನನ್ನ ವಿಶೇಷ ಅಭಿನಂದನೆಗಳನ್ನು ಸಲ್ಲಿಸುತ್ತಾ, ಮತ್ತೆ ಸನ್ಮಾನಗಳು ಮತ್ತೆ ಪ್ರತಿಭಾವಂತರಿಗೆ ನಾವು ಬಹುಮಾನಗಳು ಕೊಟ್ಟರೆ ಮಾತ್ರ ಸಾಲದು. ತಾಲೂಕಿನಲ್ಲಿ ಸುಮಾರು 60,000 ಜನ ಒಕ್ಕಲಿಗರ ಬಾಂಧವರು ಇರೋದ್ರಿಂದ ಸಾಕಷ್ಟು ಆರ್ಥಿಕವಾಗಿ ಅಭಿವೃದ್ಧಿ ಹೊಂದಿರತಕ್ಕಂಥ ಒಕ್ಕಲಿಗರ ಸಮಾಜ ಇರೋದ್ರಿಂದ ಅಂತಾರಾಷ್ಟ್ರೀಯ ವಿಮಾನ ನಿಲ್ದಾಣ, ಸಾಕಷ್ಟು ಇಲ್ಲಿ ಕಾರ್ಖಾನೆಗಳ ಅಭಿವೃದ್ಧಿ, ನಗರದ ಅಭಿವೃದ್ಧಿ ಆಗ್ತಾ ಇರೋದ್ರಿಂದ ಆರ್ಥಿಕವಾಗಿ ಇರ್ತಕ್ಕಂಥವರು ಒಕ್ಕಲಿಗರ ಸಮಾಜ ಮುಂದುವರಿತಾರೆ. ಆದರೆ ಮಧ್ಯಮ ವರ್ಗದವರು, ಬಡವರ್ಗದವರಿಗೆ ಅವರಿಗೆ ಒಂದು ಒಳ್ಳೆಯ ಶಿಕ್ಷಣ ಕೊಡ್ತಕ್ಕಂಥ ಒಂದು ವಿದ್ಯಾಸಂಸ್ಥೆ ಬೇಕು, ಅವರಿಗೆ ನೆಲೆ ಇರ್ತಕ್ಕಂಥ ಒಂದು ಹಾಸ್ಟೆಲ್ ಬೇಕು. ಅಂತ ಒಂದು ಸಂಸ್ಥೆಯನ್ನ ತಾಲೂಕು ಮಟ್ಟದಲ್ಲಿ ನಮ್ಮ ಒಕ್ಕಲಿಗರ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯಕಾರಿ ಮಂಡಳಿಯವರು ಮುಂದಿನ ದಿನಗಳಲ್ಲಿ ಅಭಿವೃದ್ಧಿಪಡಿಸಬೇಕು ಅಂತ ಈ ಕಾರ್ಯಕ್ರಮದಲ್ಲಿ ಅವರನ್ನ ವಿನಂತಿ ಮಾಡಿಕೊಳ್ಳುತ್ತಾ.